ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲುಂಡಿದ್ದ ಬಿಜೆಪಿ ವರ್ಷದ ಬಳಿಕ ನಡೆದ ಲೋಕಸಮರದಲ್ಲಿ ಗೌರವ ಉಳಿಸಿಕೊಂಡಿದೆ. ಆದರೆ ಕೊಡಗಿನ ಮಟ್ಟಿಗೆ ಬಿಜೆಪಿ ಕಮಾಲ್ ಮಾಡಿದೆ ಎನ್ನಬಹುದು. ಕಾಂಗ್ರೆಸ್ ಆಧಿಪತ್ಯದಲ್ಲಿರುವ ಕೊಡಗು ಜಿಲ್ಲೆಯಲ್ಲಿ ಬಿಜೆಪಿಯ ಸಾಂಪ್ರದಾಯಿಕ ಮತಗಳೇ ಹಾಗೆ ಉಳಿದುಕೊಂಡಿವೆ ಎಂಬುದು ಫಲಿತಾಂಶದಿಂದ ಸಾಬೀತಾಗಿದೆ. ಬಿಜೆಪಿ ಅಭ್ಯರ್ಥಿ ಯದುವೀರ್ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ಎಂಟು ಸಾವಿರದ ನಾನ್ನೂರ ಎರಡರಷ್ಟು ಅಮೋಘ ಮತಗಳನ್ನು ಗಳಿಸಿದ್ದಾರೆ. ಈ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಅವರಿಗೆ ಸಿಕ್ಕ ಮತಗಳು ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಲಕ್ಷ್ಮಣ್ ಅವರಿಗಿಂತ ನಲವತ್ತೊಂದು ಸಾವಿರದ ನಾನ್ನೂರ ಎಂಟು ಹೆಚ್ಚುವರಿ ಮತಗಳು ಮಡಿಕೇರಿ ಕ್ಷೇತ್ರದಲ್ಲಿ ಯದುವೀರ್ ಅವರಿಗೆ ಸಿಕ್ಕಿವೆ. ಇವು ಬಿಜೆಪಿಯ ಸಾಂಪ್ರದಾಯಿಕ ಮತಗಳು ಎಂಬುದು ಉಲ್ಲೇಖನೀಯ. ಇನ್ನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಯದುವೀರ್ ಅವರಿಗೆ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ನಾಲ್ಕು ಮತಗಳು ಚಲಾವಣೆಯಾಗಿವೆ. ಲಕ್ಷ್ಮಣ್ ಅವರಿಗಿಂತ ಸುಮಾರು ಮೂವತ್ತೆರಡು ಸಾವಿರದ ನಾನ್ನೂರ ಐವತ್ತೊಂದು ಹೆಚ್ಚುವರಿ ಮತಗಳನ್ನು ಯದುವೀರ್ ಗಳಿಸಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಡಿಕೇರಿಯ ವಿಜೇತ ಅಭ್ಯರ್ಥಿ ಗಳಿಸಿದ್ದು ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಮತಗಳು. ಈ ಪ್ರಮಾಣಕ್ಕಿಂತ ಹೆಚ್ಚಿನ ಮತಗಳು ಲೋಕಸಭಾ ಅಭ್ಯರ್ಥಿಗೆ ಸಲ್ಲಿಕೆಯಾಗಿವೆ. ಅದೇ ರೀತಿ ವಿರಾಜಪೇಟೆ ಶಾಸಕರು ಗಳಿಸಿದ್ದು ಎಂಬತ್ಮೂರು ಸಾವಿರದ ಏಳ್ನೂರ ತೊಂಬತ್ತೊಂದು ಮತಗಳಿಗಿಂತ ಹೆಚ್ಚಿನ ಮತಗಳನ್ನು ಲೋಕಸಮರದ ವಿಜೇತ ಅಭ್ಯರ್ಥಿ ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಗಳಿಸಿದ್ದಾರೆ. ಬಿಜೆಪಿಯ ಯದುವೀರ್ ಅವರಿಗೆ ಪಿರಿಯಾಪಟ್ಟಣ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರದ ಇನ್ನೂರ ಮೂವತ್ತೇಳು, ಹುಣಸೂರು ಕ್ಷೇತ್ರದಲ್ಲಿ ತೊಂಬತ್ತೈದು ಸಾವಿರದ ಇನ್ನೂರ ಅರವತ್ತಾರು, ಚಾಮುಂಡೇಶ್ವರಿಯಲ್ಲಿ ಒಂದು ಲಕ್ಷದ ನಲವತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೇಳು, ಕೃಷ್ಣರಾಜ ಕ್ಷೇತ್ರದಲ್ಲಿ ಒಂದು ಲಕ್ಷದ ಐದು ಸಾವಿರದ ಐನೂರ ತೊಂಬತ್ತಾರು, ಚಾಮರಾಜ ಕ್ಷೇತ್ರದಲ್ಲಿ ಒಂದು ಲಕ್ಷದ ಐದು ಸಾವಿರದ ನಾನ್ನೂರ ಎಂಬತ್ತು ಮತ್ತು ನರಸಿಂಹರಾಜ ಕ್ಷೇತ್ರದಲ್ಲಿ ಅರವತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಮತಗಳು ಸಲ್ಲಿಕೆಯಾಗಿವೆ. ಅಂಚೆ ಮತಗಳಲ್ಲೂ ಯದುವೀರ್ ಮುಂದಿದ್ದಾರೆ. ಲಕ್ಷ್ಮಣ್ ಅವರಿಗೆ ಎರಡು ಸಾವಿರದ ಐನೂರ ಎರಡು ಅಂಚೆ ಮತಗಳು ಬಂದಿದ್ದು, ಯದುವೀರ್ ಅವರಿಗೆ ಐದು ಸಾವಿರದ ನೂರ ಹನ್ನೆರಡು ಮತಗಳು ಬಂದಿವೆ.